Naveen Gowda ಮತ್ತು ಸ್ನೇಹಿತರ ಆಡಿಯೋ ರಿಲೀಸ್ ಮಾಡಿದ್ದಾರೆ H D Kumaraswamy. Prajwal video viral ಬಗ್ಗೆ ಮಾತನಾಡಿರುವ ಆಡಿಯೋ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್, ನವೀನ್ ಗೌಡ ಫೋಟೋ ಪ್ರದರ್ಶನ ಮಾಡಿದ್ರು ಸುದ್ದಿಗೋಷ್ಠಿಯಲ್ಲಿ HD Kumaraswamy. ಇಬ್ಬರು ಜೊತೆಯಲ್ಲಿರುವ ಫೋಟೋ ಪ್ರದರ್ಶಿಸಿದ್ದಾರೆ ಕುಮಾರಸ್ವಾಮಿ. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಹಾಗೆ ನವೀನ್ ಗೌಡ ಫೋಟೋ ಒಟ್ಟಿಗೆ ಇರುವಂತಹ ಫೋಟೋವನ್ನ ಪ್ರದರ್ಶನ ಮಾಡಿದ್ರು ಸುದ್ದಿಗೋಷ್ಠಿಯಲ್ಲಿ HD Kumaraswamy.
ಏಳ್ನೂರು ಪೆನ್ ಡ್ರೈವ್ಗಳನ್ನು ಸರ್ಕ್ಯುಲೇಟ್ ಮಾಡಿದ್ದೇನೆ ಅಂತಾನೆ. ನೋಡಿ, ಪಾಪ ದೇವರಾಜೇಗೌಡರದು ಪಾಪ ನೀವು ನೆನ್ನೆ ಗ್ರಿಲ್ ಮಾಡ್ತಾ ಇದ್ರಿ.
ಸಮಾಚಾರ?
ಸಮಾಚಾರ ಹೇಳು.
ಎಲೆಕ್ಷನ್ ಎಲ್ಲ ಡ್ಯೂಟಿ ಮುಗಿಸೋದಾ?
ಹಾ,
ಎಲೆಕ್ಷನ್ ಡ್ಯೂಟಿ ಎಲ್ಲ ಮುಗಿಸಿ ಹೋದ?
ಎಲೆಕ್ಷನ್ ಡ್ಯೂಟಿ ಮುಗಿಸಿ ಪ್ರಜ್ವಲ್ ಫ್ಲೈ ಪ್ಲೈನ್ ಹತ್ಸಿ ಹೊಡೆದೆ.
ಸಮಾಚಾರಗಳು?
ನೀವು ಕೇಸ್ ಮಾಡೋರೆ, ಅದೇ ಸಮಾಚಾರ. ಅರ್ಜಿ ತನಿಖೆ ಕರೀತಾರೆ, ಹೋಗ್ಬೇಕು.
ಅಯ್ಯೋ, ಏ ಹಾಸನಲ್ಲಿ?
ಬೆಂಗಳೂರಲ್ಲಿ ಕರಿ. ಈಗ ಕೇಸ್ ಆಗ್ಯದ ಹಾಸನದಲ್ಲಿ, ಬಟ್ ಇವರು ಎಸ್ ಐ ಟಿ ಟೀಮ್ ಈಗ ಫಾರ್ಮ್ ಮಾಡಿದ್ದಾರೆ ಅವನ್ನ ಅರೆಸ್ಟ್ ಮಾಡೋಕ್ಕೆ.
ಹಾ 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 ಹಾ.
ಅವ್ರ ಎನ್ಕ್ವೈರಿ ಕರೀತಾರೆ ನನಗೆ.
ಹ್ಮ್ ನಿನ್
ರೆಡಿಯಾಗಿ ಎವಿಡೆನ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದೀನಿ, ಯಾವಾಗ ಫೋನ್ ಮಾಡ್ತಾರೆ ಅಂತ.
ಹ್ಮ್ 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 ಹ್ಮ್. ಹಾ ಹಾ ಹಾ.
ಹ್ಮ್.
ಮತ್ತೆ ವಿಶೇಷಗಳು? ನಮ್ಗೆ ಒಂದೇ ಒಂದು ವಿಡಿಯೋ ಸಿಗ್ಲಿಲ್ಲಲ್ಲ ಮರ.
ನಮ್ಮ ಹತ್ರ ಹಂಗೆ ಸಿಗಲ್ಲ ಅವೆಲ್ಲ. ನಮ್ದೇನಿದ್ರು ಪೆನ್ ಡ್ರೈವ್, ವಾಟ್ಸಪ್ ಗಿಟ್ಸಪ್ ಇಲ್ಲ.
ಎಲ್ಲ ಪೆನ್ ಡ್ರೈವ್.
ನೀನ್ ಹೇಳಿ.
ಆನ್ ಆನ್ ಬೆಳಗ್ಗೆ ಏಳ್ನೂರು ಪೆನ್ ಡ್ರೈವ್ ಕಳಿಸಿದ್ದೆ.
ಆನ್ಬಳಿಗ ಆನ್ಬಳಿ ಯಾರ ಹತ್ರ ಕಳ್ಸಿದೆ?
ಹ್ಮ್.
ಆನ್ಬಳಲ್ಲಿ ಯಾರಿಗೆ?
ಟೋಟಲ್ ನಮ್ಮ ಆನ್ ಒಬ್ರಿಗೆ ಏಳ್ನೂರು ಕಳಿಸಿದ್ದೀನಿ.
ಆನ್ಬಳಲ್ಲಿ ಯಾರ ಕೈ ಕಳ್ಸಿದಿ ಹೇಳ?
ಹ್ಮ್.
ನವೀನ್ ಗೌಡ, ನವೀನ್ ಗೌಡ ಆ ಕಡೆ, ಅವನ
ರೆಡಿ ಅಲ್ಲಿ ನಾನು ಹೇಳಂಗಿಲ್ಲ ಹೆಸರು.
ಹಾ, ಸರಿ.
ಹ್ಮ್.
ಸ್ನೇಹಿತ ಇನ್ನೊಬ್ಬ. ಏಳು ವಿಡಿಯೋ ಬಿಡುಗಡೆ ಅಂತಕ್ಕಂಥದ್ದು ಕ್ಷಣಗಣನೆ ಏಯ್ಟ್ ಪಿ ಎಮ್ ಅಂತ ಹೇಳಿ ಹೇಳಿರ್ತಕ್ಕಂಥವನು ನವೀನ್ ಗೌಡ ಅಂತ ಹೇಳಿ, ನವೀನ್ ಗೌಡ ಅಂತ ಹೇಳಿ. ಇಲ್ಲಿ ಅದು ಒಂದು ಭಾಗ. ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅಂತೇಳಿ ಪೋಲಿಂಗ್ ಏಜೆಂಟ್ ಏನಿದ್ದಾನೆ, ನಮ್ಮ ಕ್ಯಾಂಡಿಡೇಟ್ನ ಪೋಲಿಂಗ್ ಏಜೆಂಟು, ಅವರು ಪೊಲೀಸ್ ಅಧಿ ಅಧೀಕ್ಷಕರು ಜಿಲ್ಲಾಧಿಕಾರಿಗಳಿಗೆ ಏನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಎಫ್ ಐ ಆರ್ನಲ್ಲಿ ನಾಲ್ಕು ಜನಗಳ ಮೇಲೆ ಕೊಟ್ಟಿದ್ದಾರೆ, ಐದು ಜನಗಳ ಮೇಲೆ ಬಹುಶಃ. ಅದರಲ್ಲಿ ಪ್ರಮುಖವಾಗಿ ನವೀನ್ ಗೌಡ, ಕಾರ್ತಿಕ್ ಗೌಡ, ಚೇತನ್ ಅಂತ ಹೇಳಿ, ಮತ್ತು ಪಾಪ್ ಅದೆಂಥ ಪುಟ್ಟಿ ಪುಟ್ಟಿ ಅಲ್ಲ ನೋಡ ಪುಟ್ಟಿ ಆಲಿಯಾಸ್ ಪುಟ್ಟರಾಜು, ಹೀಗೆ ಕಂಪ್ಲೇಂಟ್ ಏನು ಕೊಟ್ಟರು. ಈ ಕ್ಷಣದವರೆಗೆ ಈಗಾಗಲೇ ಹದಿನೈದು ದಿನ ಆಯಿತು. ಈ ಕ್ಷಣದವರೆಗೆ ಆ ಕಂಪ್ಲೇಂಟ್ ಏನು ರಿಸೀವ್ ಮಾಡಿದ್ದಾರೆ, ಯಾವುದೇ ರೀತಿಯ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ, ಯಾವುದೇ ರೀತಿಯ ಆ್ಯಕ್ಷನ್ ತಗೊಂಡಿಲ್ಲ. ಎಫ್ ಐ ಆರ್ ಇಪ್ಪತ್ತೊಂದನೇ ತಾರೀಕು ಕೊಟ್ಟಿದ್ದಾರೆ, ಇಪ್ಪತ್ತೊಂದನೇ ತಾರೀಕು ಕೊಟ್ಟಿರ್ತಕ್ಕಂಥದ್ದು. ವಿಡಿಯೋ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.